ಸರ್ ನಮಸ್ತೆ.
ನಮಸ್ತೆ ಸರ್, ನಮ್ಮ ಹೆಸರು ಪ್ರಸಾದ್ ಅಂತ, Shiva Irrigation System ಇಂದ ಬರ್ತಿದ್ದೀವಿ.
ಸರ್, ನಿಮ್ಮ ಪರಿಚಯ? ಸರ್, ಏನೇನು ಪ್ರಾಡಕ್ಟ್ ಸಿಗುತ್ತೆ ಸರ್ ನಿಮ್ಮ ಇದರಲ್ಲಿ?
ಕಾಲತಿ. ನಮ್ಮಲ್ಲಿ solar pump set, on projects ಮತ್ತು ಡ್ರಿಪ್ ಇರಿಗೇಷನ್ಸು, ಸ್ಪ್ರಿಂಕ್ಲರ್ಸು ಎಲ್ಲನೂ ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಮತ್ತು ಇನ್ಸ್ಟಾಲೇಷನ್ ಮಾಡ್ತೀವಿ, ಇಂಟಿಗ್ರೇಷನ್ ಮಾಡ್ಕೊಡ್ತೀವಿ.
ಹಾಂ ಸರ್, ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದು?
ನಮ್ಮದು ಗುಬ್ಬಿ, ಮುದಿಗೆರೆ,
ಬ್ರಾಂಚಸ್ ಇದೆಯಾ
ತುಮಕೂರು. ಬ್ರಾಂಚಸ್ ಆಲ್ ಓವರ್ ಕರ್ನಾಟಕ ಎಲ್ಲ ಡಿಸ್ಟಿಕಲ್ಲೂ ಬ್ರಾಂಚಸ್ ಇದೆ. ತಮಿಳ್ನಾಡಲ್ಲಿದೆ, ಆಂಧ್ರ ಪ್ರದೇಶಲ್ಲೂ ಇದೆ.
ಸರ್? ಏನೇನು ಪ್ರಾಡಕ್ಟ್ ಸಿಗುತ್ತೆ ಒಂದು ಸ್ವಲ್ಪ ಡೀಪಾಗಿ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಕೊಡ್ಬೋದು
ನಮ್ಮದು ಲ್ಯಾಟ್ರಲ್ ಪೈಪ್ ಸಿಗುತ್ತೆ, ಇನ್ಲೈನು, ಆನ್ಲೈನು, ಮತ್ತು sprinkler, mulching sheet, HDP pipes, ಮತ್ತು ವಾಟರ್ ಟ್ಯಾಂಕ್ಸು. 500 ಲೀಟರ್ಸಿಂದ ಹಿಡಿದು 5000 ಲೀಟರ್ವರೆಗೂ ವಾಟರ್ thanks ಇರುತ್ತೆ. ಮತ್ತು ನಮ್ಮದು 16 mm ಪೈಪಿಂದ, HDP ಪೈಪಿಂದ ಹಿಡಿದು 2.5 ಅಡಿ ಅಗಲ ಪೈಪ್ವರೆಗೂ ಸಿಗುತ್ತೆ HDP pipe. ಮತ್ತು CPVC pipe ಸಿಗುತ್ತೆ, PVC pipe ಸಿಗುತ್ತೆ. ಸೋಲಾರ್ ಪಂಪ್ಸು ನಾವು 3 HP 10 HPವರೆಗೂ ತೋಟಗಾರಿಕೆ ಇಲಾಖೆಯಲ್ಲಿ ಮಾನ್ಯತೆ ಪಡೆದಿದ್ದು, ನಾವು Subsidy ದರದಲ್ಲಿ ಸೋಲಾರ್ ಪಂಪ್ಸ್ನು ಇನ್ಸ್ಟಾಲ್ ಮಾಡ್ಕೊಡ್ತಾ ಇದ್ದೀವಿ.
ಸರ್? ಇದು Subsidy ಏನಾದ್ರು ಸಿಗುತ್ತಾ ನಿಮ್ಮ ಇದರಲ್ಲಿ? ಏನಕ್ಕೆ ಯಾವ್ದ್ಯಾವ್ದಕ್ಕೆ Subsidy
ಎಲ್ಲ ನಮಗೆ ಡ್ರಿಪ್ ಇರಿಗೇಷನ್ನು ಮತ್ತು ಸ್ಪ್ರಿಂಕ್ಲರ್ಗೆ 90% Subsidy ಇದೆ. ಕರ್ನಾಟಕ ಎಲ್ಲ ತಾಲೂಕು ಡಿಸ್ಟಿಕ್ಕಲ್ಲೂ ನಮ್ಮದು ಸಬ್ಸಿಡಿಗೆ ಮಾನ್ಯತೆ ಪಡೆದಿದ್ದೀವಿ. ಮತ್ತು ಸೋಲಾರ್ ಪಂಪ್ ಸೆಟ್ಟು ಅಷ್ಟೇ, ತೋಟಗಾರಿಕೆ ಇಲಾಖೆಯಲ್ಲಿ ಮಾನ್ಯತೆ ಪಡೆದಿದ್ದು ನಾವು 50%, 5 HPಗೆ 50% Subsidy ಸಿಗುತ್ತೆ, 3 HPಗೆ 1 ಲಕ್ಷ ಸಿಗುತ್ತೆ, 7.5 HPಗೆ 1.5 ಲಕ್ಷ Subsidy ಸಿಗುತ್ತೆ, ಮತ್ತು 10 HPಗೆ 1.5 ಲಕ್ಷ Subsidy ಸಿಗೋ ಥರ ನಾವು ಸೋಲಾರ್ ಪಂಪ್ ಸೆಟ್ನ ಇಲ್ಲಿ ಅಳವಡಿಸ್ಕೊಡ್ತಾ ಇದ್ದೀವಿ. ಆಲ್ರೆಡಿ ನಮ್ದೊಂದು 60-70 ಇನ್ಸ್ಟಾಲೇಷನ್ ಮಾಡಿದ್ದೀವಿ. ಕೋಲಾರ 8-9 ಪಂಪ್ ಸೆಟ್ ಮಾಡಿದ್ದೀವಿ. ಮೈಸೂರು, ಚಾಮರಾಜನಗರ, ಚನ್ನರಾಯಪಟ್ಟಣ, ಚನ್ನಪಟ್ಟಣ.
ಸರ್? ಚನ್ನರಾಯಪಟ್ಟಣದಲ್ಲಿ ಎಲ್ಲಿ ಅಂತ ಹೇಳ್ಬೋದಾ? ನಮ್ಮ ಪ್ರಾಪರ್ ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣದಲ್ಲಿ ನಾವು ಇವನೇ ಹೇಮಂತ್, ಚನ್ನರಾಯಪಟ್ಟಣ ಎಲ್ಲಿ ಮಾಡಿದೀವಿ ನಾವು?
ಮಾಡಿದ್ದೀವಿ. ಎಕ್ಸಾಕ್ಟ್ ಅಡ್ರೆಸ್ ಗೊತ್ತಿಲ್ಲ, ನಾವು ಮಾಡಿಕೊಟ್ಟಿದ್ದೀವಿ.
ಲೊಕೇಶನ್ ಗೊತ್ತಿಲ್ಲ.
ಮತ್ತು Bijapur, Gulbarga, Bagalkot, All over Karnataka ಎಲ್ಲ ಕಡೆ ಮಾಡಿದ್ದೀವಿ.
All over Karnataka.
Shiva Irrigation System Karnataka ಸರ್ಕಾರ ತೋಟಗಾರಿಕೆ ಇಲಾಖೆಯಿಂದ 10 HP ಸಬ್ಸಿಡಿಯಲ್ಲಿ 10 HP solar system ಮಾಡಿಕೊಟ್ಟಿದ್ದಾರೆ. ಇವಾಗ ಕಸ್ಟಮರ್ ಏನು ಹೇಳ್ತಾರೆ ಅಂತ ನಾವು ಕೇಳೋಣ. ಹೇಳಿ ಸರ್, ಬಡ್ಜೆಟ್ ಎಷ್ಟಾಯಿತು, ಎಷ್ಟು ಡೆಪ್ತು ಬಿಟ್ಟು?
ಸರ್, ಇದು ನಮಗೆ 7 ಲಕ್ಷ ಅಂತ ಹೇಳಿದರು. 3.5 ಲಕ್ಷಕ್ಕೆ ನಾವು ಅಮೌಂಟ್ ಕಟ್ಟಿದ್ದೀವಿ.
ಓಕೆ ಓಕೆ ಸರ್,
3.5 ಲಕ್ಷಕ್ಕೆ ಮಾಡಿಕೊಟ್ಟಿದ್ದಾರೆ. ಈ ಸೂರ್ಯನ ಬೆಳಕಿದ್ದಾಗ, ಈಗ ಸ್ವಲ್ಪ ಮೋಡ ಇದೆ, ಬೆಳಿಗ್ಗೆ ತುಂಬ ಚೆನ್ನಾಗಿತ್ತು, ಬಿಸಿಲು ಚೆನ್ನಾಗಿ ಬರುತ್ತೆ ನೀರು. ಈ ಕರೆಂಟು ಇದೆಲ್ಲ ನಾವು ಅವೆಲ್ಲ ಸಮಸ್ಯೆ. ಇದು ಯಾವಾಗಲೂ ನಮಗೆ ಬಿಸಿಲಿದ್ದಾಗ ಚೆನ್ನಾಗಿ ಬರುತ್ತೆ ನೀರು. ಆಮೇಲೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿಂದ ಡಿಸ್ಟೆನ್ಸು ಅಲ್ಲಿಗೆ ಸೋಲಾರು ಪ್ಯಾನೆಲ್ ಹತ್ರ ಒಂದು 400 ಮೀಟ್ರ್ ಆಗುತ್ತೆ, 400 ಅಡಿ ಆಗುತ್ತೆ, 100 120 ಮೀಟ್ರ್ ಆಗುತ್ತೆ.
100 ಮೀಟ್ರು. ಹ್ಞೂ,
ಇದು ನಮಗೆ ತುಂಬ ಚೆನ್ನಾಗಿ ಒಂದು 2 ದಿನದಲ್ಲಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ನಮಗೆ ಇದು ಅನುಕೂಲ ಅಂತ ಅನ್ನಿಸ್ತಾ ಇದೆ.
ಇದು ಬಡ್ಜೆಟ್ ಎಷ್ಟಾಯಿತು ಸರ್?
ಸರ್, ಬಡ್ಜೆಟ್ಟು ಒಂದು 3.5 ಲಕ್ಷ ಆಗಿದೆ
ಓಕೆ, ಡೆಪ್ತು ಇವಾಗ ಎಷ್ಟು?
ಸರ್. 500 ಅಡಿ ಬಿಟ್ಟಿದ್ದೀವಿ, ನೀರು ಚೆನ್ನಾಗಿ ಬರ್ತಾ ಇದೆ.
ಓಕೆ, ಅಪ್ ಟು 700 ಅಡಿ ತನಕನೂ.
700 ಅಡಿ ಬೋರದು, 700 ಅಡಿಗನ ಬಿಡ್ಬೋದು, 500 ಅಡಿ ಬಿಟ್ಟಿದ್ದೀವಿ ಸದ್ಯಕ್ಕೆ.
ಓಕೆ ಓಕೆ, ವರ್ಕೆಲ್ಲ ಏನು ಅನ್ನಿಸ್ತು ಸರ್?
ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಓಕೆ, ಹ್ಞೂ.